Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು 1 ಗ್ರಾಂ ಚಿನ್ನದಿಂದನೂ ಕೂಡ ಒಂದು ಚಿನ್ನದ ಚೋಕರ್ ನೆಕ್ಲೆಸ್ಗಳಾಗಿರ್ಬೋದು, ಹಾರಗಳು ಹಾಗೂ ಕಟಾಣಿ ಹಾರಗಳಾಗಿರ್ಬೋದು, ಹಾಗೆ ಕರಿಮಣಿ ಚೈನು, ಮುತ್ತಿನ ಹಾರ ಎಲ್ಲವನ್ನು ಕೂಡ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ನೆಕ್ಲೆಸನ್ನು ನೀವು ನೋಡ್ತಾ ಇರ್ಬೋದು. ಈ ಒಂದು ಚೋಕರ್ ಪೆಂಡೆಂಟಲ್ಲಿ ನಮಗೆ ಒಂದು ವೈಟ್ ಸ್ಟೋನ್ ಇರುವಂಥದ್ದು, ಹಾಗೆಯೇ ನಮಗೆ ಒಂದು green colour stone, pink stone ಕೂಡ ಇರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ನಮಗೆ ಕುಚ್ಚನ್ನಾಗಿ ನಮಗೆ ಮುತ್ತಿನ ಮಣಿಯನ್ನು ಕೂಡ ಒಂದು ರೂಬಿ ಮಣಿಗಳನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಈ ಒಂದು ಹಾರದಲ್ಲಿ ನಮಗೆ ಒಂದು ವೈಟ್ ಕಲರ್ ಬೀಡ್ಸನ್ನು ನಮಗೆ ತುಂಬ ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದನ್ನ ನಾವು ನೋಡ್ಬೋದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 3 ಗ್ರಾಮು 830 ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ನೆಕ್ಲೆಸನ್ನು ನೀವು ನೋಡ್ಬೋದು. ಇದು ನಮಗೆ ಕೇವಲ 1 ಗ್ರಾಮು 940 ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ಕೂಡ ನಮಗೆ ಒಂದು ವೈಟ್ ಬೀಡ್ಸನ್ನು ನಮಗೆ ತುಂಬ ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಅದರ ಮಧ್ಯಮದಲ್ಲಿ ಒಂದು ಪಿಂಕ್ ಕಲರ್ ಬೀಡ್ಸನ್ನು ಕೂಡ ನಾವು ನೋಡ್ಬೋದು. ಹಾಗೆಯೇ ಈ ಒಂದು ಚೋಕರ್ ಪೆಂಡೆಂಟಲ್ಲಿ ನಮಗೆ ಸುತ್ತಲೂ ಕೂಡ ಒಂದು ರಿಂಗ್ ರೀತಿಯಲ್ಲಿ ನಮಗೆ ಒಂದು ವೈಟ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆಯೇ ನಮಗೆ ಒಂದು ಪಿಂಕ್ ಕಲರ್ ರೂಬಿ ಮಣಿಯನ್ನು ಹಾಗೂ ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಇದರಲ್ಲಿ ಪೆಂಡೆಂಟಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಪ್ರತಿಯೊಂದು ಡಿಸೈನ್ಗೂ ನಾನು ಅಲ್ಲೇ ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಚಿನ್ನದ ಗುಂಡಿನ ಹಾರನ ನೀವು ನೋಡ್ತಾ ಇರ್ಬೋದು. ನಮಗೆ ತುಂಬ ಬೀಡ್ಸ್ಗಳಲ್ಲಿ ಬೇರೆ ಬೇರೆ ಒಂದು ಕ್ರಿಸ್ಟಲ್ ಬೀಡ್ಸ್ ಆಗಲಿ, ಮುತ್ತಿನಂದಾಗಿರ್ಬೋದು, ಹವಳಾಗಿರ್ಬೋದು, ಈ ಥರ ಬೀಡ್ಸ್ಗಳೆಲ್ಲ ಬೇಡ. ಬರೀ ನಮಗೆ ಒಂದು ಚಿನ್ನದ ಒಂದು ಬೀಡ್ಸಿಂದಲೇ ನಮಗೆ ಈ ರೀತಿ ಒಂದು ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಒಂದು ಹಾರಗಳು ತುಂಬ ಕಡಿಮೆ ಗ್ರಾಮಲ್ಲಿ ಬೇಕು ಅನ್ನುವಂಥದ್ದರೆ ಪೆಂಡೆಂಟ್ ಕೂಡ ಸೇರಿ ನೀವು ನೋಡ್ತಾ ಇರ್ಬೋದು. 8 ಗ್ರಾಮು 820 ಮಿಲಿಗೆ ನಮಗೆ ಈ ಒಂದು ಹಾರ ಹಾಗೂ ಪೆಂಡೆಂಟು ಎಲ್ಲವೂ ಕೂಡ ಸೇರಿ ಬರ್ತಾ ಇರುವಂಥದ್ದು. ಎಷ್ಟು ಚೆನ್ನಾಗಿದೆ ಅಲ್ವಾ? ನಿಜವಾಗ್ಲೂ ಇದನ್ನ ವೇರ್ ಮಾಡಿದಾಗಂತೂ ತುಂಬ ಗ್ರ್ಯಾಂಡ್ ಒಂದು ಲುಕ್ಕನ್ನು ಕೂಡ ಕೊಡುತ್ತೆ ನಮಗೆ. ತುಂಬ ಗ್ರ್ಯಾಂಡ್ ಒಂದು ಜ್ಯುವೆಲರಿ ಯಾವ ರೀತಿಯಾಗಿ ನಮಗೆ ಕಾಣುತ್ತೋ ಒಂದು ಹಾರಗಳು ಎಲ್ಲ ಅದೇ ರೀತಿಯಾಗಿ ಕೂಡ ಅಷ್ಟೇ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಈ ಒಂದು ಹಾರದಲ್ಲಿ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ನೋಡ್ತಾ ಇರ್ಬೋದು. ಈ ಒಂದು ಚಿನ್ನದ ಗುಂಡುಗಳು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದು 3-4 ಡಿಸೈನ್ಸ್ಗಳನ್ನ ಇಲ್ಲಿ ತೋರಿಸ್ತಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಈ ಒಂದು 3-4 ಡಿಸೈನ್ಸ್ಗಳನ್ನ ಕೂಡ ಈ ಒಂದು ಹಾರದಲ್ಲಿ ಕೊಟ್ಟಿದ್ದಾರೆ.
ಹಾಗೆಯೇ ಒಂದು ಮೆರೂನ್ ಸ್ಟೋನನ್ನು ಕೂಡ ನಮಗೆ ಒಂದು ರಿಂಗ್ ರೀತಿಯಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಪೆಂಡೆಂಟಲ್ಲಿ ಕೂಡ ಒಂದು ಚಿನ್ನದ ಗುಂಡುಗಳನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಲಕ್ಷ್ಮಿಯ ಡಿಸೈನ್ ಕೂಡ ಇರುವಂಥದ್ದು, ಮೆರೂನ್ ಸ್ಟೋನ್ ಇರುವಂಥದ್ದು. ನಿಜವಾಗ್ಲೂ ತುಂಬ ಗ್ರ್ಯಾಂಡ್ ಆಗಿದೆ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ಗ್ರೀನ್ ಕಲರ್ ಬೀಡ್ಸ್ನ ಒಂದು ಹಾರನ ತುಂಬ ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ನಮಗೆ ಇದರಲ್ಲಿ 4 ಎಳೆಗಳನ್ನು ನಮಗೆ ಈ ಒಂದು ಬೀಡ್ಸಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ಥ್ರೆಡ್ ಇರುವಂಥದ್ದು. ಹಾಗೆಯೇ ಈ ಒಂದು ಲಾಂಗ್ ಹಾರದ ನಮಗೆ ಒಂದು ಸೈಡಲ್ಲಿ ನಮಗೆ ಲಕ್ಷ್ಮಿಯ ಡಿಸೈನ್ ಇರುವಂಥ ಪೆಂಡೆಂಟನ್ನು ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 3 ಗ್ರಾಮು 450 ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಕೃಷ್ಣ jewellery shop ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಫ್ರೆಂಡ್ಸ್, ನಿಮಗೆ ಏನಾದರೂ ಈ ಒಂದು ಹಾರ ಇಷ್ಟ ಆಗಿದ್ರೆ ನಿಮಗೆ ಬೇಕಾದ ಒಂದು ಕಲರಲ್ಲಿ ಕೂಡ ಹೇಳಿ ಕೂಡ ನೀವು ಮಾಡಿಸ್ಕೋಬೋದು. ನಿಮಗೆ ಯಾವ ಒಂದು ಕಲರಲ್ಲಿ ಬೇಕೋ ಆ ಒಂದು ಕಲರ್ನ ನೀವು ಆರ್ಡ್ರ್ ಮಾಡುವಾಗ ಮೆನ್ಷನ್ ಮಾಡಿದರೆ ಅದೇ ಒಂದು ಕಲರಲ್ಲಿ ಕೂಡ ಬೀಡ್ಸಲ್ಲಿ ಕೂಡ ಮಾಡಿಕೊಡ್ತಾರೆ. ಸೇಮ್ ಪ್ರೈಸಲ್ಲಿ ಹಾಗೆ ನಿಮಗೆ ಸೇಮ್ ಗ್ರಾಮಲ್ಲಿ ಕೂಡ ಸಿಗುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಕ್ರಿಸ್ಟಲ್ ಬೀಡ್ಸ್ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಜೋಮಾಲದ ಗುಂಡನ್ನು ಎರಡು ಸೈಜಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು. ನಮಗೆ ಮಧ್ಯದಲ್ಲಿ ಕೊಟ್ಟಿರುವಂಥ ಒಂದು ಜೋಮಾಲದ ಗುಂಡು ಒಂದು ಸೈಜ್ ಆದರೆ ನಮಗೆ ಅದರ ಪಕ್ಕದಲ್ಲಿ ಕೊಟ್ಟಿರುವಂಥ ಎರಡು ಜೋಮಾಲದ ಸೈಜ್ ಕೂಡ ನಮಗೆ ಇನ್ನೊಂದಾಗಿರುತ್ತೆ, ನೋಡ್ಬೋದು. ಎರಡು ಸೈಜಲ್ಲಿ ಕೊಟ್ಟಿರುವಂಥದ್ದು, ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇಷ್ಟು ನಮಗೆ 3 ಜೋಮಾಲದ ಗುಂಡುಗಳನ್ನ ಕೊಟ್ಟು ಕೂಡ 1 ಗ್ರಾಮ್ ಕೂಡ ಇಲ್ಲ ಇದರಲ್ಲಿ, ನೋಡ್ತಾ ಇರ್ಬೋದು. 980 ಮಿಲಿಯಲ್ಲಿ ನಮಗೆ ಈ ಒಂದು ಪೆಂಡೆಂಟ್ನ ಅಂದರೆ ಪೆಂಡೆಂಟ್ ರೀತಿಯಲ್ಲೇ ನಮಗೆ ಒಂದು ಗುಂಡುಗಳನ್ನ ಸೇರಿಸಿ ಕೊಟ್ಟಿರುವಂಥ ಈ ಒಂದು ನೆಕ್ಲೆಸ್ ನಮಗೆ ಸಿಗ್ತಾ ಇರುವಂಥದ್ದು. ಇದು ನಮಗೆ ಮಂಡ್ಯದಲ್ಲಿ ಇರುವಂಥ ಲಲಿತ್ jewellery shop ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ನಿಮಗೇನಾದರೂ ಈ ಒಂದು ನೆಕ್ಲೆಸ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಚೌಕಾರ್ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಒಂದು 5 ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಚಾಮುಂಡೇಶ್ವರಿ jewellery shop ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಇದರಲ್ಲಿ ನೋಡ್ಬೋದು ನೀವು ಒಂದು ವೈಟ್ ಸ್ಟೋನಲ್ಲಿ ನಮಗೆ ತುಂಬ ಚೆನ್ನಾಗಿರುವಂಥ ಒಂದು ಪೆಂಡೆಂಟ್ ಕೂಡ ಇರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇಷ್ಟು ಚೆನ್ನಾಗಿರುವಂಥ ಒಂದು ಪೆಂಡೆಂಟ್ ನಮಗೆ ಒಂದು 5 ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದನ್ನ ನಾವು ನೋಡ್ಬೋದು. ಹಾಗೆ ಈ ಒಂದು ನೆಕ್ಲೆಸ್ ಏನಾದರೂ ನಿಮಗೂ ಕೂಡ ಇಷ್ಟ ಆಗಿದ್ದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಲಾಂಗ್ ಹಾರನ ನೀವು ನೋಡ್ಬೋದು. ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಗಳು ಹಾಗೂ ಇದರ ಮಧ್ಯೆ ಮಧ್ಯದಲ್ಲಿ ಕೊಟ್ಟಿರುವಂತಹ ಒಂದು ಪೆಂಡೆಂಟ್ ರೀತಿಯಲ್ಲಿ ನಮಗೆ ಕೊಟ್ಟಿರುವಂತಹ ಈ ಒಂದು ಚಿನ್ನದ ಗುಂಡುಗಳನ್ನ ನೀವು ನೋಡ್ಬೋದು. ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ನಮಗೆ ಫ್ರಂಟಲ್ಲಿ ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದು. ಅದರಲ್ಲಿ ಕೂಡ ನಮಗೆ ಒಂದು ಮೆರೂನ್ ಸ್ಟೋನ್ ಇರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಇದು ನಮಗೆ ಥ್ರೆಡ್ ಇರುವಂಥದ್ದನ್ನ ನಾವು ನೋಡ್ಬೋದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ PSG gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹವಳ ಹಾಗೂ ಮುತ್ತಿನಲ್ಲಿ ಬಂದಿರುವಂತಹ ಈ ಒಂದು ಹಾರನ ನೀವು ನೋಡ್ಬೋದು. ಬ್ಯಾಕ್ ಸೈಡಲ್ಲಿ ಕೂಡ ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಎಕ್ಸ್ಟ್ರಾ ನೀವು ಹುಕ್ಕಿರುವಂತಹ ಒಂದು ಪೆಂಡೆಂಟ್ನ ಇಟ್ಕೊಂಡು ಹಾಗೂ ಕೂಡ ಹಾಕೋಬಹುದು. ಇಲ್ಲ ಹೀಗೆ ಸಿಂಪಲ್ ಆಗಿ ಹೀಗೇನೆ ವೇರ್ ಮಾಡ್ತೀವಿ ಅಂದ್ರೂ ಹಾಗೂ ಕೂಡ ವೇರ್ ಮಾಡ್ಬೋದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 3 ಗ್ರಾಮು 231 ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ PSG gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ನೆಕ್ಲೆಸ್ನ ನೀವು ನೋಡ್ಬೋದು. ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಮುತ್ತಿನ ಮಣಿಯನ್ನು ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಗಳನ್ನ ಒಂದು ಲೈನಲ್ಲಿ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಈ ಒಂದು ಮುತ್ತಿನ ನೆಕ್ಲೆಸ್ನ ಒಂದು ಸ್ಪೆಷಾಲಿಟಿ ಏನಂತ ಅಂದರೆ, ನೋಡ್ತಾ ಇರ್ಬೋದು ನೀವಿಲ್ಲಿ ನವರತ್ನಗಳು ಇರುವಂತಹ ಒಂದು ಪೆಂಡೆಂಟನ್ನು ಇದರಲ್ಲಿ ನಮಗೆ ಕೊಟ್ಟಿರುವಂಥದ್ದು. ತುಂಬಾನೇ ಒಂದು ಸ್ಪೆಷಲ್ ಆಗಿ ಬಂದಿರುವಂಥದ್ದು ಇದು. ಹಾಗೆಯೇ ನವರತ್ನಗಳು ಇರುವಂತಹ ಒಂದು ಇಯರಿಂಗ್ಸನ್ನು ಕೂಡ ಇದಕ್ಕೆ ಸೆಟ್ಟನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ಅದಕ್ಕೆ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 14 ಗ್ರಾಮು 430 ಮಿಲಿಯಷ್ಟು ಇರುವಂಥದ್ದು. ಹಾಗೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರನ ನೀವು ನೋಡ್ಬೋದು. ಬ್ಯಾಕ್ ಸೈಡಲ್ಲಿ ನಮಗೆ ಮೆರೂನ್ ಕಲರ್ ರೂಬಿ ಮಣಿ 3 ಎಳೆಯಲ್ಲಿ ಬಂದಿರುವಂಥದ್ದು. ಫ್ರಂಟಲ್ಲಿ ನಮಗೆ 3 ಎಳೆಯಲ್ಲಿ ಮುತ್ತಿನ ಮಣಿಗಳು ಕೂಡ ಬಂದಿರುವಂಥದ್ದು. ಹಾಗೆ ಈ ಒಂದು ಹಾರದ ಮಧ್ಯದಲ್ಲಿ ಎರಡೂ ಸೈಡಲ್ಲಿ ಕೂಡ ನಮಗೆ ತುಂಬ ಚೆನ್ನಾಗಿರುವಂಥ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಈ ಒಂದು ಪೆಂಡೆಂಟಲ್ಲಿ ನಮಗೆ 2 ಗ್ರಾಮ್ ಅಷ್ಟು ಇರುವಂಥದ್ದು. ಹಾಗೆ ಇವೆರಡೂ ಪೆಂಡೆಂಟ್ಗಳನ್ನ ಸೇರಿ ನಮಗೆ 4 ಗ್ರಾಮ್ ಅಷ್ಟು ಈ ಒಂದು ಹಾರದಲ್ಲಿ ಇರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ PSG gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು ನೀವು ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಲಾಂಗ್ ಮುತ್ತಿನ ಹಾರನ ನೀವು ನೋಡ್ಬೋದು. ಇದು ಕೂಡ ನಮಗೆ ಎರಡೆಳೆಯಲ್ಲಿ ಇರುವಂಥ ಒಂದು ಲಾಂಗ್ ಮುತ್ತಿನ ಹಾರ. ಹಾಗೆ ಇದರಲ್ಲಿ ಒಂದು ಫ್ಲವರ್ ಡಿಸೈನಲ್ಲಿ ತುಂಬ ಚೆನ್ನಾಗಿರುವಂಥ ಒಂದು new design ನಮಗೆ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಇದು ಕೂಡ ನಮಗೆ ಬ್ಯಾಕ್ ಸೈಡಲ್ಲಿ ನೋಡ್ಬೋದು, ನಮಗೆ ಒಂದು ರಿಂಗನ್ನು ಕೂಡ ನಮಗೆ ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 7 ಗ್ರಾಮು 504 ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ನಾನು ಇವತ್ತು ತೋರಿಸ್ತಿರುವಂಥ ಒಂದು ಎಲ್ಲ ಡಿಸೈನ್ ಕೂಡ ನಮಗೆ ಒಂದು 1 ಗ್ರಾಮಿಂದ ಒಂದು 8 ಗ್ರಾಮು ಇಷ್ಟರಲ್ಲೆಲ್ಲ ಇರುವಂಥದ್ದನ್ನು ನಾನು ತೋರಿಸ್ತೀನಿ. ಅಂದರೆ 1 ಗ್ರಾಮು 2 ಗ್ರಾಮಲ್ಲಿ ಎಲ್ಲ ಜಾಸ್ತಿ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ, ನೋಡೋಣ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಹವಳದ ಹಾರನ ನೋಡ್ಬೋದು. ಇದರಲ್ಲಿ ನೋಡುವಾಗಲೇ ನಮಗೆ ಓ ಇದರಲ್ಲಿ ತುಂಬ ಗೋಲ್ಡ್ ಇರ್ಬೋದೇನೋ ಅಂತಲೇ ಅನಿಸುತ್ತೆ ಅಲ್ವಾ? ಆದರೆ ಇದರಲ್ಲಿ ಇರುವಂತಹ ಗೋಲ್ಡು ನಮಗೆ ಕೇವಲ 2 ಗ್ರಾಮು 950 ಮಿಲಿ, ನಮಗೆ 3 ಎಳೆಯಿಂದ ಕೂಡ ಸೇರಿ ನಮಗೆ 2 ಗ್ರಾಮು 950 ಮಿಲಿ ಅಷ್ಟೇ ಇರುವಂಥದ್ದು. ತುಂಬಾ ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು ಈ ಒಂದು ಹಾರ. ಹಾಗೆಯೇ ಇದಕ್ಕೆ ನಮಗೆ ಯಾವುದೇ ಒಂದು ಪೆಂಡೆಂಟ್ನ ಅಗತ್ಯ ಕೂಡ ಇಲ್ಲ, ಇಷ್ಟಲ್ಲೇ ನಮಗೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಖಂಡಿತವಾಗಿಯೂ ಈ ಒಂದು ಡಿಸೈನ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೊಳ್ತೀರಾ ಅಂತಂದರೆ ಹಾಗೂ ಕೂಡ ತೊಗೋಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಪೂರ್ತಿಯಾಗಿ ಕೂಡ ನಮಗೆ ವೈಟ್ ಸ್ಟೋನಲ್ಲಿ ಬಂದಿರುವಂಥದ್ದು. ಹಾಗೆಯೇ ನಮಗೆ ಒಂದು ಡೈಮಂಡ್ ಶೇಪಲ್ಲಿ ನಮಗೆ ವೈಟ್ ಸ್ಟೋನನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಕೇವಲ 3 ಗ್ರಾಮ್ ಅಷ್ಟೇ. ಆದರೆ ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಸಿಂಪಲ್ ಆಗಿ ಇದ್ರೂ ಕೂಡ ತುಂಬ ಫ್ಯಾನ್ಸಿಯಾಗಿ ತುಂಬ ಸ್ಟೈಲಿಶ್ ಆಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ PSG gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಗ್ರೀನ್ ಬೀಡ್ಸ್ನ ಚೋಕರ್ ನೆಕ್ಲೆಸನ್ನು ನೀವು ನೋಡ್ತಾ ಇರ್ಬೋದು. ಇವ ಒಂದು ಪೆಂಡೆಂಟ್ ಅಂತೂ ತುಂಬಾನೇ ಒಂದು ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಒಂದು ಪೆಂಡೆಂಟಲ್ಲಿ ಕೂಡ ಒಂದು ಗಣಪತಿಯ ಡಿಸೈನ್ ಇರುವಂಥದ್ದು. ಹಾಗೆ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಈ ಒಂದು ಪೆಂಡೆಂಟ್ ಅಂತೂ ನಿಜವಾಗ್ಲೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬ ಫ್ಯಾನ್ಸಿಯಾಗಿ ಕೂಡ ಇದೆ. ಹಾಗೆಯೇ ಈ ಒಂದು ಗ್ರೀನ್ ಬೀಡ್ಸ್ನ ಮಧ್ಯದಲ್ಲಿ ನಮಗೆ ನೋಡ್ಬೋದು ಒಂದು ದೂರ ದೂರಕ್ಕೆ ನಮಗೆ ಒಂದು ಗೋಲ್ಡ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆಯೇ ಈ ಒಂದು ಗ್ರೀನ್ ಬೀಡ್ಸನ್ನು ಕೂಡ ನಮಗೆ ತುಂಬ ಎಳೆ ಎಳೆಯಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 4 ಗ್ರಾಮು 500 ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ jewellery shop ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ಈ ಒಂದು ಹಾರ ನಮಗೆ ಒಂದು ಪಿಂಕ್ ಕಲರ್ ಬೀಡ್ಸಲ್ಲಿ ನಮಗೆ ಒಂದೆಳೆಯಲ್ಲಿ ಬಂದಿರುವಂಥದ್ದು. ಮೀಡಿಯಂ ಸೈಜಿನ ಒಂದು ರೂಬಿ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ದೂರ ದೂರಕ್ಕೆ ನಮಗೆ ನೋಡ್ಬೋದು ಒಂದು 3 ರೂಬಿ ಮಣಿಗೆ ಒಂದರಂತೆ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಅದರ ಮಧ್ಯೆ ಮಧ್ಯದಲ್ಲಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಗೋಲ್ಡ್ ಬೀಡ್ಸ್ ಅನ್ನು ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆಯೇ ಲಕ್ಷ್ಮಿಯ ಡಿಸೈನ್ ಇರುವಂಥ ಪೆಂಡೆಂಟ್ ಅನ್ನು ಕೂಡ ತುಂಬಾ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಈ ಒಂದು ಪೆಂಡೆಂಟ್ ಅಲ್ಲಿ ಪಿಂಕ್ ಸ್ಟೋನ್ ಇದೆ. ಹಾಗೆಯೇ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಚಿನ್ನದ ಗುಂಡುಗಳನ್ನ ಕುಚ್ಚನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 8 ಗ್ರಾಮು 100 ಮಿಲಿಯಷ್ಟು ಇರುವಂಥದ್ದು. ಅದೇ ರೀತಿಯಾಗಿ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದು ಕೂಡ ಒಂದು ಫ್ಲವರ್ ಡಿಸೈನ್ ಅಲ್ಲಿ ಬಂದಿದೆ. ಹಾಗೆಯೇ ಇದಕ್ಕೆ ಒಂದು ಪಿಂಕ್ ಸ್ಟೋನ್ ಅನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಈ ಒಂದು ನೆಕ್ಲೆಸ್ ಅಲ್ಲಿ ಇರುವಂತಹ ಈ ಒಂದು ಫ್ಲವರ್ ಡಿಸೈನ್ ಅಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನ್ ಹಾಗೂ ನಮಗೆ ಮಧ್ಯದಲ್ಲಿ ನಮಗೆ ನೋಡ್ಬೋದು ಒಂದು ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆಯೇ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಕೇವಲ 8 ಗ್ರಾಮು 320 ಮಿಲಿ ಅಷ್ಟೇ ಇರುವಂಥದ್ದು. ಆದರೆ ವೇರ್ ಮಾಡಿದಾಗ ಒಂದು 15 ಗ್ರಾಮ್ ಎಲ್ಲ ಇರುವಂತಹ ಒಂದು ನೆಕ್ಲೆಸ್ ರೀತಿಯಲ್ಲೇ ಕಾಣುತ್ತೆ. ತುಂಬ ಗ್ರ್ಯಾಂಡ್ ಆಗಿಯೇ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಶಾಪಿನ ಡಿಸೈನ್ನ ಕೂಡ ನಾನು ಅಲ್ಲಿ ಏನು ಡಿಸೈನ್ನ ತೋರಿಸ್ತಾ ಇದ್ದೀನೋ ಅದರ ಒಂದು ಶಾಪಿನ ನಂಬರ್ನ ಕೂಡ ಅಲ್ಲೇ ಕೊಡ್ತಾ ಇದ್ದೀನಿ, ನೋಡ್ಬೋದು. ಅದೇ ರೀತಿಯಾಗಿ ಈ ಒಂದು ಚೋಕರ್ ನೆಕ್ಲೆಸನ್ನು ನೀವು ನೋಡ್ಬೋದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಕೇವಲ 1 ಗ್ರಾಮು 950 ಮಿಲಿ ಅಷ್ಟೇ ಇರುವಂಥದ್ದು. ಹಾಗೆಯೇ ಇದರಲ್ಲಿ ಕೂಡ ನೋಡ್ಬೋದು ಒಂದು ಚೋಕರ್ ಪೆಂಡೆಂಟಲ್ಲಿ ಕೂಡ ನಮಗೆ ಒಂದು ಸುತ್ತಲೂ ಕೂಡ ನಮಗೆ ಒಂದು ಲೈನಲ್ಲಿ ನಮಗೆ ಪಿಂಕ್ ಸ್ಟೋನ್ ಇರುವಂಥದ್ದು. ಹಾಗೆ ನಮಗೆ ಅದರ ಮಧ್ಯ ಮಧ್ಯದಲ್ಲಿ ನಮಗೆ ನೋಡ್ಬೋದು ಗ್ರೀನ್ ಸ್ಟೋನ್ ಇರುವಂಥದ್ದು, ಮಧ್ಯದಲ್ಲಿ ನಮಗೆ ಪಿಂಕ್ ಸ್ಟೋನ್ ಇರುವಂಥದ್ದು. ಹಾಗೆ ಸುತ್ತಲೂ ನಮಗೆ ಹೊರ ಒಂದು ಬದಿಯಲ್ಲಿ ಕೂಡ ನಮಗೆ ನೋಡುವಂಥದ್ದಾದರೆ ಒಂದು ವೈಟ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಪಿಂಕ್ ಕಲರ್ ಬೀಡ್ಸ್ ಹಾಗೂ ಒಂದು ವೈಟ್ ಬೀಡ್ಸನ್ನು ಕೂಡ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಇದರಲ್ಲಿ ಕೂಡ ನಮಗೆ ಒಂದು ಪಿಂಕ್ ಕಲರ್ ಬೀಡ್ಸನ್ನು ಹಾಗೂ ಒಂದು ಮುತ್ತಿನ ಮಣಿಯನ್ನು ಈ ಒಂದು ಪೆಂಡೆಂಟಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಕರಿಮಣಿ ಚೈನನ್ನು ನೀವು ನೋಡ್ಬೋದು. ಬ್ಯಾಕ್ ಸೈಡಲ್ಲಿ ನಮಗೆ ಈ ಒಂದು ಸಿಂಪಲ್ ಆಗಿ ಒಂದು ಚೈನ್ ಬಂದಿದೆ. ಹಾಗೆ ನಮಗೆ ಫ್ರಂಟಲ್ಲಿ ನೋಡ್ಬೋದು ಎರಡು ಎಳೆಯಲ್ಲಿ ನಮಗೆ ಕರಿಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಅದರ ಮಧ್ಯದಲ್ಲಿ ನಮಗೆ ಒಂದು ಗೋಲ್ಡ್ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಕುಚ್ಚನ್ನಾಗಿ ಕೂಡ ನಮಗೆ ಒಂದು ಕರಿಮಣಿಯನ್ನು ಹಾಗೂ ಒಂದು ಗೋಲ್ಡ್ ಮಣಿಯನ್ನು ತುಂಬ ಚೆನ್ನಾಗಿ ಕೂಡ ಒಂದು ಪೆಂಡೆಂಟ್ ರೀತಿಯಲ್ಲಿ ಕೂಡ ಕೊಟ್ಟಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 6 ಗ್ರಾಮು 440 ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸಲ್ಲಿ ಫ್ರೆಂಡ್ಸ್ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ.
ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ನಮಗೆ ಫ್ರಂಟಲ್ಲಿ ನಮಗೆ ಒಂದು ಕಟಣಿ ಹಾರದ ಒಂದು ರೀತಿಯಲ್ಲಿ ಬಂದಿರುವಂಥದ್ದು. ಹಾಗೆ ನಮಗೆ ಬ್ಯಾಕ್ ಸೈಡಲ್ಲಿ ನೋಡ್ಬೋದು, ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಸಿಂಪಲ್ ಆಗಿರುವಂಥ ಒಂದು ಚೈನನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಇಷ್ಟು ಚೆನ್ನಾಗಿರುವಂಥ ಒಂದು ಹಾರದಲ್ಲಿ ನಮಗೆ ಇರುವಂತಹ ಗೋಲ್ಡ್ ನಮಗೆ 3 ಗ್ರಾಮು 860 ಮಿಲಿ ಅಷ್ಟೇ ಇರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲೇ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವ ಒಂದು ಕಲರ್ ಬೀಡ್ಸ್ ಬೇಕೋ ಆ ಒಂದು ಕಲರ್ ಬೀಡ್ಸ್ಗಳನ್ನ ಹಾಕಿ ಕೂಡ ನೀವು ಇಷ್ಟೇ ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಕರಿಮಣಿ ಚೈನನ್ನು ನೀವು ನೋಡ್ತಾ ಇರ್ಬೋದು. ತುಂಬ ಸಿಂಪಲ್ ಆಗಿರುವಂಥ ಒಂದು ಕರಿಮಣಿ ಚೈನು. ಹಾಗೆ ನಮಗೆ ಇದು ಡೈಲಿ ಯೂಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ಒಂದು ಮಾಂಗಲ್ಯದ ಚೈನ ನಾವೇನಾದರೂ ಎಕ್ಸ್ಟ್ರಾ ಹಾಕೊಂಡು ಹಾಗೆಯೇ ಒಂದು ಸಿಂಪಲ್ ಆಗಿ ಇದನ್ನು ಕೂಡ ಹಾಕೊಂಡ್ಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಹಾರ್ಟ್ ಶೇಪಲ್ಲಿ ನಮಗೆ ಇದು ವೈಟ್ ಸ್ಟೋನಲ್ಲಿ ನಮಗೆ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದು ಇದರಲ್ಲಿ. ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಕರಿಮಣಿ ನೋಡ್ಬೋದು. ಒಂದು ಮೀಡಿಯಂ ಸೈಜಲ್ಲಿ ನಮಗೆ ಈ ಒಂದು ಹಾರ ಬರುವಂಥದ್ದು. ತುಂಬ ಶಾರ್ಟಾಗಿ ಎಲ್ಲ ತುಂಬ ಒಂದು ಮೀಡಿಯಂ ಆಗಿ ಕೂಡ ಬರುತ್ತೆ. ಹಾಗೆಯೇ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಕರಿಮಣಿ ಕೂಡ ಇದರಲ್ಲಿ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ 4 ಗ್ರಾಮು 660 ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ನೆಕ್ಲೆಸನ್ನು ನೀವು ನೋಡ್ಬೋದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಇದರಲ್ಲಿ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು 5 ಎಳೆಯಲ್ಲಿ ಕೂಡ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ಬೋದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಈ ಒಂದು ಚೋಕರ್ ಪೆಂಡೆಂಟಲ್ಲಿ ಬ್ಲೂ ಸ್ಟೋನ್ ಇರುವಂಥದ್ದು. ಹಾಗೆ 2 ಲೈನಲ್ಲಿ ನಮಗೆ ಸುತ್ತಲೂ ಕೂಡ ನಮಗೆ ನೋಡ್ಬೋದು ವೈಟ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಚೋಕರ್ ನೆಕ್ಲೆಸಲ್ಲಿ ಇರುವಂತಹ ಗೋಲ್ಡ್ ನಮಗೆ 2 ಗ್ರಾಮು 1 ಮಿಲಿ ಅಷ್ಟೇ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಾನು ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ನನ್ನ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.